ಮೋದಿ ಎಂದರೆ ವಿಶ್ವನಾಯಕ, ಅವರ ಬಗ್ಗೆ ಟೀಕೆ ಮಾಡೋದು ಅರ್ಥಹೀನ. ಕಾಂಗ್ರೆಸ್ನವರಿಗೆ ರಾಜ್ಯದ ಜನರು ಅದೇ ಚೊಂಬನ್ನ ಕೊಡಲಿದ್ದಾರೆ ಎಂದು ಬಿಜೆಪಿ ಬಂಡಾಯ ಅಭ್ಯರ್ಥಿ KS Eshwarappa ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಕೆಎಸ್ಸಿ, ಮೋದಿ ಬಂದಾಗ ಹಾಗೂ ಜಾಹೀರಾತಿನ ಮೂಲಕ ಕಾಂಗ್ರೆಸ್ ಚೊಂಬನ್ನ ಪ್ರದರ್ಶನ ಮಾಡಿದೆ. ಅದೇ ಚೊಂಬನ್ನ ಕಾಂಗ್ರೆಸ್ಗೆ ರಾಜ್ಯದ ಜನ ಚುನಾವಣೆಯಲ್ಲಿ ನೀಡಲಿದ್ದಾರೆ ಎಂದರು.
ನೋಡೋದ್ರ ಅರ್ಥ ಸೂರ್ಯನಿಗೆ ಉಗು ಉಗುಳದಷ್ಟು ಒಂದು ವ್ಯವಸ್ಥೆ ಇದೆ. ಸೂರ್ಯನಿಗೆ ಉಗುಳಿದ್ರೆ ಆ ಉಗುಳು ವಾಪಸ್ ಕಾಂಗ್ರೆಸ್ನವ್ರ ಮೈ ಮೇಲೆ ಬೀಳುತ್ತಿನ, ಬೇರೆ ಯಾರ ಮೈ ಮೇಲೆ ಬೀಳಲ್ಲ. ಅದೇ ಮೋದಿ ಅಂದ್ರೆ ಮೋದಿನೇ, ವಿಶ್ವನಾಯಕ. ಅವ್ರ ಬಗ್ಗೆ ಟೀಕೆ ಮಾಡೋದು ಅರ್ಥ ಇಲ್ಲ ಅಂತ ಮಾತು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮಣ್ಣು ಚಂಬಿಡ್ ಪ್ರೊಟೆಸ್ಟ್ ಮಾಡಿ ಮೋದಿ ಅವ್ರು ಬಂದು ಪ್ರೊಟೆಸ್ಟ್ ಮಾಡ್ಕೊಂಡು ಮುಂದಾಗಿದೆ ಸರ್ ಕಾಂಗ್ರೆಸ್.
ಯಾರೇ ಪ್ರೊಟೆಸ್ಟ್ ಮಾಡಲಿ, ಯಾರೇ ಮಾಡಲಿ, ಚಂಬು ಹಿಡ್ಕೊಂಡು ಹೊಂಟಾರೆ. ಚಂಬು ತಗೊಂಡು ಹೋಗೋದು ಎಲ್ಲಿಗೆ? ಯಾವಾಗಲೂ ಕೂಡ ಬಹಿರ್ದೆಸೆಗೆ. ಆ ಚಂಬು ತಗೊಂಡು ಕಾಂಗ್ರೆಸ್ ಅವ್ರು ಹೊರಟಿದ್ದಾರೆ. ಆ ಚಂಬೆ ಇವ್ರು ಚುನಾವಣೆ ಮುಗಿತಿದ್ದಂಗೆ ಅವ್ರ ಕೈಲಿ ಫಲಿತಾಂಶ ಸಿಗತ್ತೆ, ಸಿಗದೆ ಚಂಬು, ಇದರಲ್ಲೇ ಅನುಮಾನ ಇಲ್ಲ. ಕಾಂಗ್ರೆಸ್ನವರು ಅರ್ಥ ಸೂರ್ಯನಿಗೆ ಉಗು.